ಇವತ್ತು ನಮ್ಮ ಭಾರತೀಯರಿಗೆ, ಬಹಳಷ್ಟು ಭಾರತೀಯರು ಆಶೆಯಂತೆ ಭಾರತ ದೇಶದ ಪ್ರಧಾನಮಂತ್ರಿಯಾಗಿ ಮೂರನೇ ಬಾರಿಗೆ ನರೇಂದ್ರ ಮೋದಿಜಿಯವರು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಇವತ್ತು ತಮ್ಮ ಮೂಲಕ ಅವರಿಗೆ ನಾನು ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅದರ ಜೊತೆಗೆ ನಮ್ಮ ರಾಜ್ಯದಲ್ಲಿ ಕೂಡ ಐದು ಮಂತ್ರಿಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೂ ನಾನು ಧನ್ಯವಾದ ಹೇಳುವ ಮೂಲಕ ವಿಶೇಷವಾಗಿ ನಮ್ಮ ನಾನು ಒಬ್ಬ ಬಿಜಾಪುರ ಜಿಲ್ಲೆಯ ರೈತ ಮೋರ್ಚಾ ಅಧ್ಯಕ್ಷನಾಗಿ ಐದು ಜನರಲ್ಲಿ ಒಬ್ಬರಿಗೆ ಕೃಷಿ ಮಂತ್ರಿ ಮಾಡ್ತಾ ಅಂತಕ್ಕಂಥ ನಂಬಿಕೆ ನನಗೆ ಇದೆ, ಬರ್ತಾ ಇದೆ. ಯಾಕಂದ್ರೆ ನಮ್ಮ ಮೈತ್ರಿ ಸರ್ಕಾರ ಮೈತ್ರಿ ಮಾಡಿಕೊಂಡಂಥ ಜೆ ಡಿ ಎಸ್ನ ಮಾಜಿ ಮುಖ್ಯಮಂತ್ರಿ ಅಂತ ಕುಮಾರಸ್ವಾಮಿ ಅವರು ಕೂಡ ಕೃಷಿ ಮಂತ್ರಿ ಆಗ್ಬೇಕಂತಕ್ಕಂಥ ಇಚ್ಛೆ ಇರೋದ್ರಿಂದ ಅವರಿಗೆ ಕೃಷಿ ಮಂತ್ರಿ ಸಿಕ್ಕರೆ ನಮ್ಮ ರಾಜ್ಯಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ಮನವಿಯನ್ನು ಕೂಡ ನಾನು ತಮ್ಮ ಮೂಲಕ ಹೇಳಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ರೈತರಿಗೆ ಸಹಾಯಧನ ಸಿಗ್ತಕ್ಕಂಥ ಬೀಜಗಳು ಬಹಳಷ್ಟು ರೇಟ್ ಹೆಚ್ಚಾಗಿದೆ, ಬೆಲೆ ಹೆಚ್ಚಾಗಿದೆ. ನಾ ಈ ಮೊದಲೇ ನಾನು ಈ ಪತ್ರಿಕಾಗೋಷ್ಠಿ ಕರಿಬೇಕಂತ ಅಂದ್ಕೊಂಡಿದ್ದೆ. ಸಾಕಷ್ಟು ರೈತ ಸಂಘಟನೆಗಳು, ರೈತರು ಡಿ ಸಿ ಮನವಿ ಕೊಡುವ ಮೂಲಕ ಪತ್ರಿಕೆಯಲ್ಲಿ ಸಾಕಷ್ಟು ವಿಷಯಗಳು ಬಂತು. ಆದರೆ ಇನ್ನೂವರೆಗೂ ಕೂಡ ಸರ್ಕಾರ ಎಚ್ಚೆತ್ತುಕೊಳ್ಳಾರದೆ ಆ ರೈತರ ಸಮಸ್ಯೆಗೆ ಸ್ಪಂದಿಸಲಾರದೆ ಇರೋದ್ರಿಂದ ನಾನು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೆ. ವಿಶೇಷವಾಗಿ ಬರಗಾಲ ಆವರಿಸುವುದರಿಂದ ಅನ್ನ ಕೊಡ್ತಕ್ಕಂಥ ರೈತರಿಗೆ ಇವತ್ತು ಬೀಜಗಳ ಬೆಲೆ ಏರಿಸುವ ಮೂಲಕ ರೈತರ ರಕ್ತವನ್ನು ಹೀರುತ್ತಿರುವ ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷ ಆಯಿತು. ಈ ಭಾರತೀಯ ಜನತಾ ಪಕ್ಷದ ಸರ್ಕಾರದಂಥ ಸಾಕಷ್ಟು ಯೋಜನೆಗಳು, ಇವತ್ತು ಕಿಸಾನ್ ಸನ್ಮಾನ್ ಬರ್ತಕ್ಕಂಥ ನಾಲ್ಕು ಸಾವಿರ ರೂಪಾಯಿ ಇರ್ಬೋದು, ಹಾಲಿನ ಬೆಂಬಲ ಬೆಲೆ ಇರ್ಬೋದು, ಇವತ್ತು ರೈತರ ಮಕ್ಕಳಿಗೆ ವಿದ್ಯಾರ್ಥಿ ಕೊಡ್ತಕ್ಕಂಥ ಸ್ಕಾಲರ್ಶಿಪ್ ಸ್ಕೀಮ್ ಇರ್ಬೋದು. ಈ ರೈತರ ಪಂಪ್ಸೆಟ್ಗಳಿಗೆ ಕೇವಲ ಇಪ್ಪತ್ತೈದು ಸಾವಿರ ರೂಪಾಯಿದಲ್ಲಿ ಆ ವಿದ್ಯುತ್ ಶಕ್ತಿಯನ್ನು ಕನೆಕ್ಷನ್ ಕೊಡ್ತಕ್ಕಂಥದ್ದಿರ್ಬೋದು. ಆದರೆ ಇವತ್ತು ಆ ಇಪ್ಪತ್ತೈದು ಸಾವಿರ ಕೊಡ್ತಕ್ಕಂಥ ಆ ಪಂಪ್ಸೆಟ್ಗಳಿಗೆ ಇವತ್ತು ಎರಡೂವರೆ ಲಕ್ಷದವರೆಗೆ ರೂಪಾಯಿವರೆಗೆ ಬೆಲೆಯನ್ನು ಏರಿಸುವ ಮೂಲಕ, ಅದು ಬರೀ ಐನೂರು ಮೀಟರ್ ಅಷ್ಟೇ. ಐನೂರು ಮೀಟರ್ ಹೆಚ್ಚಾತಂದ್ರೆ ಅದಕ್ಕೆ ಕಂಬ ಎಷ್ಟು ಹತ್ತಾವು, ವೈರ್ ಎಷ್ಟು ಅದ್ರ ಮೂಲಕ ಎಸ್ಟಿಮೇಟ್ ಮಾಡಿ ಐದರಿಂದ ಹತ್ತು ಲಕ್ಷದವರೆಗೆ ಅವತ್ತು ಎಸ್ಟಿಮೇಟ್ ಆಗ್ಬೋದು ಇವತ್ತು ಆ ರೈತನಿಗೆ. ಆ ಬಡ ರೈತ ಬೋರ್ವೆಲ್ ಕೊರೋದು ಅದನ್ನು ವಿದ್ಯುತ್ ವಿದ್ಯುತ್ ಲೈನ್ ತಗೋ ಆಗ್ತದೆ ಅಂತಕ್ಕಂಥದ್ದು. ಈಗ ಹತ್ತು ಹಲವಾರು ಯೋಜನೆಗಳನ್ನು ಈ ಕಾಂಗ್ರೆಸ್ ಸರ್ಕಾರ ಕೈ ಮಾಡುವ ಮೂಲಕ ಮತ್ತೆ ಈಗ ಬೀಜಿನ ಬೆಲೆ ಏರಿಸುವ ಮೂಲಕ ರೈತರಿಗೆ ಅನ್ಯಾಯ ಮಾಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಎಷ್ಟು ಬಂಡದ ಅಂದ್ರೆ ಇಡೀ ರಾಜ್ಯದ ರೈತರು ಈ ಸರ್ಕಾರದ ಸಾಧಿಸ್ತಕ್ಕಂಥ ಬೀಜಗಳನ್ನು ಕಡಿಮೆ ಮಾಡ್ರಿ ಅಂತ ಸರ್ಕಾರದ ಮೊರೆ ಹೋಗ್ತಾ ಇದ್ದಾರೆ, ಮನವಿ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರು, ಅದೇ ರೀತಿ ಉಪಮುಖ್ಯಮಂತ್ರಿಯಾದಂಥ ಡಿ ಕೆ ಶಿವಕುಮಾರ್ ಅವರು, ಅದೇ ರೀತಿ ಕೃಷಿ ಮಂತ್ರಿಯಾದಂಥ ಎನ್ ಚಲುವರಾಯಸ್ವಾಮಿ ಅವರು ಕೂಡ ಬೇಜವಾಬ್ದಾರಿತನ ಕೊಡ್ತಕ್ಕಂಥದ್ದು, ಬೇರೆ ಸರ್ಕಾರಗಳ ಕಡೆ ಕೈ ಬಟ್ಟು ಮಾಡಿ ತೋರ್ತಕ್ಕಂಥದ್ದು. ಅದಕ್ಕೆ ನಾಯನತನು ಬೇರೆ ರಾಜ್ಯ ಕಡೆ ಕೈ ತೋರಿಸೋ ಬದಲು ನೀವು ರೈತರಿಗೆ ಅನುಕೂಲ ಮಾಡಬೇಕಲ್ಲ. ಈಗ ಕಳೆದ ಹತ್ತು ವರ್ಷದಿಂದ ಕಳೆದ ಹತ್ತು ವರ್ಷದಿಂದ ಒಂದು ಕೆ ಜಿ ಬೀಜಕ್ಕೆ ಸರ್ಕಾರ ಕೊಡೋದು ಕೇವಲ ಇಪ್ಪತ್ತೈದು ರೂಪಾಯಿ. ಹತ್ತು ವರ್ಷದಿಂದ ಬೀಜಗಳ ಬೆಲೆ ಸಾಕಷ್ಟು ಏರ್ಕೋತ ಬಂದೈತಿ. ಆದರೆ ನೀವು ಕೊಡ್ತಕ್ಕಂಥ ಒಂದು ಕೆ ಜಿಗೆ ಇಪ್ಪತ್ತೈದು ರೂಪಾಯಿ ಮಾತ್ರ. ಒಬ್ಬ ಒಂದು ಎಕರೆ ಇರ್ತಕ್ಕಂಥ ಒಬ್ಬ ರೈತ ಒಂದು ಒಂದು ಕೆ ಜಿ ಬೀಜವನ್ನು ತೆಗೆದುಕೊಂಡ್ರೆ ಅವನಿಗೆ ಕೊಡೋದು ಇಪ್ಪತ್ತೈದು ರೂಪಾಯಿ. ಅದರ ರೇಟ್ ಸಾಕು ಬೆಲೆ ಸಾಕಷ್ಟು ಏರಿಕೆ ಆಗಿದೆ. ಅದಕ್ಕೆ ನನ್ನ ಮನವಿ ಏನಂದ್ರೆ ಸರ್ಕಾರಕ್ಕೆ, ನೀವು ಇಪ್ಪತ್ತೈದು ಕೊಡೋದನ್ನು ಬಂದ್ ಮಾಡಿ ಐವತ್ತು ರೂಪಾಯಿ ಮಾಡಿರಿ, ಇಲ್ಲ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಕೊಡ್ತಕ್ಕಂಥದ್ದು, ಇಲ್ಲ ಅಂದ್ರೆ ಒಂದು ಕೆ ಜಿಗೆ ಐವತ್ತು ಕೊಡ್ತಕ್ಕಂಥದ್ದು, ಏನ್ರೇ ಬದಲಾವಣೆ ಮಾಡಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡಬೇಕು. ಇದು ಮಾಡದೇ ಹೋದ್ರೆ ಕೃಷಿ ಮಂತ್ರಿಗೆ ನಾನು ಡೈರೆಕ್ಟಾಗಿ ಹೇಳ್ತೀನಿ, ರಾಜೀನಾಮೆ ಕೊಟ್ಬಿಡ್ರಿ. ನೀವು ಬಂದು ವರ್ಷದಿಂದ ರೈತರಿಗೆ ಏನು ಅನುಕೂಲ ಆಗ್ತಾ ಇಲ್ಲ, ನೀವು ನೇರ ನೇರ ಹೇಳ್ತಾ ಇದ್ದೀನಿ, ನೀವು ರಾಜೀನಾಮೆ ಕೊಡೋದು ಒಳ್ಳೇದು ಅಂತಕ್ಕಂಥ ಮಾತನ್ನು ಹೇಳುವ ಮೂಲಕ ಇವತ್ತು ಈ ಬೆಲೆ ತೊಗರಿ ಅಂತ ತೆಗೆದುಕೊಂಡಾಗ ಕಳೆದ ವರ್ಷ ತೊಗರಿ ಬೆಲೆ ಕಡಿಮೆ ಇತ್ತು, ಹೆಚ್ಚಿತ್ತು, ಬೀಜ ರೇಟ್ ಕಡಿಮೆ ಇತ್ತು. ಈಗ ತೊಗರಿ ಬೆಲೆ ಸಾಕಷ್ಟು ಕಡಿಮೆ ಇದೆ, ಬೀಜ ಬೆಲೆ ಕಡಿಮೆ ಆಗಬೇಕು. ನೀವು ಈ ಕೃಷಿ ಇಲಾಖೆಯಲ್ಲಿ ಆರ್ ಸಿ ಅಂತ ಮಾಡ್ತಾರೆ, ರೇಟ್ ಆಫ್ ಕಾಂಟ್ರಾಕ್ಟ್. ಬೇರೆ ಇಲಾಖೆಗಳಲ್ಲಿ ಹೆಂಗದ ಅಂದ್ರೆ ಟೆಂಡರ್ ಕರೀತಾರೆ, ಯಾವ್ದು ಎಲ್ವನ್ ಇರ್ತಾರೆ, ಯಾರು ಕಡಿಮೆ ಟೆಂಡರ್ ಆಗಿರ್ತಾರೆ ಅವ್ರಿಗೆ ಆರ್ಡರ್ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ. ಆದರೆ ಕೃಷಿ ಇಲಾಖೆಯಲ್ಲಿ ಆ ವ್ಯವಸ್ಥೆ ಇಲ್ಲ. ಯಾವ ಕಂಪ್ನಿಯವ್ರು ಬಂದು ಕೂಡ ತಮ್ಮ ರೇಟ್ ಕೊಡ್ಬೋದು, ಆ ರೇಟ್ ಚಾರ್ಟ್ನಲ್ಲಿ ಅದು ಪ್ರಿಂಟ್ ಆಗಿಬಿಡ್ತದೆ. ಯಾರು ರೇಟ್ ಕಡಿಮೆ ಹಾಕಿರ್ತಾರೆ ಆ ರೇಟಿಗೆ ಎಲ್ಲರೂ ಕೊಡಬೇಕು. ಈ ವ್ಯವಸ್ಥೆ ಇರೋದ್ರಿಂದ ಈಗ ಏನಾಗ್ತದೆ ಅಂದ್ರೆ ಈ ಸಾಕಷ್ಟು ಕೇಂದ್ರ ಸರ್ಕಾರ ಯೋಜನೆಗಳದಾವೆ, ಎನ್ ಎಫ್ ಎಸ್ ಎಂ ಇರ್ಬೋದು, ವಾಟರ್ ಶೆಡ್ ಇರ್ತಕ್ಕಂಥ O L P U C pipes ಬರ್ತಾವೆ ಸ್ಕೀಮ್ನಾಗ. ಆ ಪಿ ಯು ಸಿ ಪೈಪ್ಗಳನ್ನು ಈಗೇನು ಮಾಡಕೈತಾರೆ ಅಂದ್ರೆ, ಈ ಕಳೆದ ನೀವೆಲ್ಲ ರೈತ ಸಂಪರ್ಕ ಕೇಂದ್ರಗಳನ್ನು ವಿಚಾರ ಮಾಡಿದಾಗ ಒಳ್ಳೆಯ ಬ್ರ್ಯಾಂಡ್ ಕಂಪ್ನಿ ಪೈಪ ಇರೋದಿಲ್ಲ. ಕಳಪೆ ಮಟ್ಟದ ಪೈಪ್ಗಳಿಗೆ ಕೃಷಿ ಮಂತ್ರಿಯವರು ಎಲ್ಲ ಜೇಡಿಗಳ ಮೂಲಕ ಇಂಡೆಂಟ್ ಕೊಡಿಸಿ ಆ ಕಡಿಮೆ ಕಳಪೆ ಮಟ್ಟದ ಪೈಪ್ಗಳನ್ನ ಸಪ್ಲೈ ಮಾಡಿ ರೈತರಿಗೆ ಅನ್ಯಾಯ ಮಾಡಕ್ಕೆ ಇದು ಹೋಗ್ಬೇಕು. ಒಳ್ಳೆಯ ಕಂಪನಿ ಗುಣಮಟ್ಟದ ಪೆನೋಲೆಕ್ಸ್ ಇರ್ಬೋದು, ಜೈನ್ ಇರ್ಬೋದು, ಅದು ಕೊಡ್ತಕ್ಕಂಥದ್ದು ಇರ್ಬೋದು. ಇದು ಕೂಡ ಏನು ಟೆಂಡರ್ ಪ್ರಕ್ರಿಯೆ ಅದ, ಇದು ಕೂಡ ಭಾಳ ಅವೈಜ್ಞಾನಿಕ ಅದ. ಯಾಕಂದ್ರೆ ಈಗ ನಾವು ಅರ್ಬಿ ಹಾಕೋತೀವಿ ಮೈ ಮೇಲೆ, ಇದು ಕಾಟನ್ ಅರ್ಬಿ ತಗೋರಿ ಎರಡ್ನೂರು ರೂಪಾಯಿ ಮೀಟರ್ ಇರ್ತೈತಿ, ಅದೇ ನೀವು ಲೆನೆನ್ ತಗೋರಿ ಒಂದು ಸಾವಿರ ರೂಪಾಯಿ ಮೀಟರ್ ಇರ್ತೈತಿ. ಈ ರೈತರಿಗೆ ಸಪ್ಲೈ ಮಾಡ್ತಕ್ಕಂಥ ಕಂಪ್ನಿಗಳು ಕೂಡ ಹೆಂಗದಾವ ಅಂದ್ರೆ ಕಡಿಮೆ ಕ್ವಾಲಿಟಿ ಅದಾವ, ಹೈ ಕ್ವಾಲಿಟಿ ಅದಾವ. ಆದರೆ ಮೊದಲು ಯಾವ ರೀತಿ ಇತ್ತಂದ್ರೆ ಟೆಂಡರ್ ಎಲ್ಲ ಯಾವುದೇ ಕಂಪನಿಯವ್ರು ಬಂದು ಟೆಂಡರ್ದಲ್ಲಿ ಭಾಗಿಯಾಗ್ಬೋದು, ಅವ್ರ ರೇಟ್ ಪ್ರಿಂಟ್ ಆಗ್ತಿತ್ತು.
ಸರ್ಕಾರ ಕೊಡೋದು ಸಬ್ಸಿಡಿ ಎಲ್ ಒನ್ಗೆ ಅಷ್ಟೇ. ಉದಾಹರಣೆ, ಒಂದು ಎಕ್ಸ್ ಅಂತಕ್ಕಂಥ ಕಂಪ್ನಿಗೆ ಒಂದು ನೂರು ರೂಪಾಯಿ ರೇಟ್ ಇತ್ತಂದ್ರೆ ಅದು ಸ್ವಲ್ಪ ಕಡಿಮೆ ಕ್ವಾಲಿಟಿದು, ಅದಕ್ಕಿಂತ ಎರಡನೇ ಕ್ವಾಲಿಟಿದು ಅದು ರೇಟ್ ಒಂದೂರ ಹತ್ತು ರೂಪಾಯಿ, ಭಾಳ ಬೇರೆ ಸ್ವಲ್ಪ ಬೇರೆ ಇರ್ತೈತಿ, ಒಂದೂರ ಹತ್ತು ರೂಪಾಯಿ ಇರ್ತೈತಿ. ಅದಕ್ಕಿಂತ ಬ್ರ್ಯಾಂಡೆಡ್ ಕಂಪ್ನಿಗಳು ಒಂದೂರ ಮೂವತ್ತು ರೂಪಾಯಿ ಇರ್ತೈತಿ. ಈ ರೀತಿ ಮೂರು ರೇಟ್ ಇರ್ತಾವೆ. ಸರ್ಕಾರ ಕೊಡೋ ಸಬ್ಸಿಡಿ ಯಾವುದಂದ್ರೆ ನೂರು ರೂಪಾಯಿಗೇನು ಕಡಿಮೆ ಎಲ್ ಒನ್ಗೆ ಅವ್ರು ಸಬ್ಸಿಡಿ ಕೊಡೋದು ಹತ್ತು ಪರ್ಸೆಂಟ್ ಅಂದ್ರೆ ಹತ್ತು ರೂಪಾಯಿ ಸರ್ಕಾರ ಕೊಡ್ತೈತಿ. ನೈಂಟಿ ಈ ರೀತಿ ಹತ್ತು ಪರ್ಸೆಂಟು ರೈತರು ತೊಗೋಬೇಕು, ನೈಂಟಿ ಪರ್ಸೆಂಟ್ ಸಬ್ಸಿಡಿ ಸರ್ಕಾರ ಕೊಡ್ಬೇಕಂತ ಒಂದು ಯೋಜನೆ. ಈಗ ಅವು ಎಲ್ ಒನ್ನ ತೊಗೊಂಡ ರೈತ ಅಂದ್ರೆ ಹತ್ತು ರೂಪಾಯಿ ಕಟ್ಟೋದು, ಅಥವಾ ಎರಡನೇ ಸ್ವಲ್ಪ ಅದಕ್ಕೆ ಹಾಯಿ ತೊಗೊಂಡಂದ್ರೆ ಅದು ಅವ್ರು ಕೊಡೋ ಸಬ್ಸಿಡಿ ತೊಂಬತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಕೊಡ್ತಕ್ಕಂಥ ಎರಡನೇ ಕಂಪ್ನಿ ಇಪ್ಪತ್ತು ಕೊಡಬೇಕು, ಮೂರನೇ ಹೈಯೆಸ್ಟ್ ಬ್ರ್ಯಾಂಡ್ ಕಂಪ್ನಿ ತೊಗೊಂಡ್ರೆ ಮೂವತ್ತು ಕೊಡ್ತಕ್ಕಂಥದ್ದು. ಈ ವ್ಯವಸ್ಥೆಯನ್ನು ತೆಗೆದುಬಿಟ್ಟಾರೆ. ಈ ಎಲ್ ಒನ್ ಏನು ರೇಟ್ ಅದೇ ರೇಟಿಗೆ ಕೊಡ್ಬೇಕಂತ ಆ ಟೆಂಡರ್ ಇದೆ. ರೆಮಾಂಡ್ಸ್ ಕಂಪ್ನಿ ಅವ ಅಥವಾ ಲಿನೆನ್ ಕಂಪ್ನಿ ಅವ ಆ ಕಾಟನ್ ರೇಟಿಗೆ ಶರ್ಟ್ ಪೀಸ್ ಕೊಡು, ಪ್ಯಾಂಟ್ ಪೀಸ್ ಕೊಡು, ಕೊಡೋಕೆ ಸಾಧ್ಯ ಅದನ್ನು? ಇದು ರೇಟ್ ರೈತರಿಗೆ ಬೇಡ ಅಂತ ಕಂಪ್ನಿ ತಗೋತಾರೆ, ಆ ಅವಕಾಶ ತಪ್ಪಿಸ್ಬಿಟ್ಟಾರೆ ಇವತ್ತು. ಅದು ಕೂಡ ಇವತ್ತು ಬದಲಾವಣೆ ಆಗಬೇಕು. ಇನ್ನು ನನಗೆ ವಿಶೇಷ ಅಂದ್ರೆ ಈ ಬೀಜಗಳ ಸಮಸ್ಯೆ ಇದು ರಾಜ್ಯ ತುಂಬ ಎಲ್ಲ ಕಡೆ ಇಲ್ಲ. ಬೀಜ ಬೇಕಾಗೋದು ಭಾಳ ಹಾರ್ಡ್ಲಿ ರಾಜ್ಯದಲ್ಲಿ ಒಂದು ನಾಲ್ಕೈದು ಜಿಲ್ಲಾ ಹೆಚ್ಚು ಇದೆ. ವಿಶೇಷವಾಗಿ ಮೊದಲು ಗುಲ್ಬರ್ಗ ಇದೆ, ಸೆಕೆಂಡ್ ಬಿಟ್ಟರೆ ಗುಲ್ ಬಿಜಾಪುರನೇ. ಅದಕ್ಕೆ ನಮ್ಮ ಬಿಜಾಪುರದ ಉಸ್ತುವಾರಿ ಮಂತ್ರಿ ಆದಂಥ ಶ್ರೀ ಎಂ ಬಿ ಪಾಟೀಲರಿಗೆ ನಾನು ಮನವಿ ಮಾಡ್ತೀನಿ. ಯಾಕಂದರೆ ಬೀಜ ರಿಕ್ವೈರ್ಮೆಂಟ್ ಬಿಜಾಪುರ ಜಿಲ್ಲೆಗೆ ಭಾಳ ಇರೋದ್ರಿಂದ ತಾವು ಸರ್ಕಾರದ ಮಟ್ಟದಲ್ಲಿ ಇದನ್ನು ಚರ್ಚೆ ಮಾಡಿ ಇದಕ್ಕೆ ಉತ್ತರ ಸಿಗ್ಬೇಕು ರೈತರಿಗೆ. ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಏನದ ಅಂದ್ರೆ ಅದು ವಿಷಯಗಳ ಪತ್ರಿಕೆಗೆ ಮಾತ್ರ ಸೀಮಿತ ಆಗಬಾರ್ದು. ಯಾವ ಸರ್ಕಾರ ಈ ಮಾಧ್ಯಮ ವಿಷಯಗಳನ್ನು ಗಂಭೀರವಾಗಿ ಪರಿಗಣಿಸಿ ಗಂಭೀರವಾಗಿ ಪರಿಗಣಿಸಿ ಅದಕ್ಕೆ ಸಮಸ್ಯೆಗೆ ಸ್ಪಂದಿಸಿದ್ರೆ ಅದು ನಿಜವಾದ ಸರ್ಕಾರ, ಅದು ರೈತ ಪರ ಸರ್ಕಾರ, ಅದು ಸಾಮಾನ್ಯ ಜನರ ಪರ ಸರ್ಕಾರ. ಆದರೆ ಮಾಧ್ಯಮದಲ್ಲಿ ಬರ್ತಕ್ಕಂಥ ವಿಷಯಗಳನ್ನು ಅದು ಪತ್ರಿಕೆಗೆ ಸೀಮಿತ ಮಾಡಿ ನೀವು ಸರಿಯಾಗಿ ಉತ್ತರ ಕೊಡದೆ ಹೋದ್ರೆ ಸರ್ಕಾರ ಸತ್ತು ಇದ್ದಂಗೆ. ಇಂಥ ಸರ್ಕಾರ ನಮ್ಗೆ ಬೇಕಾಗಿಲ್ಲ. ಇವತ್ತು ಬೀಜದ ಬಗ್ಗೆ ಇಡೀ ರಾಜ್ಯದ ರೈತರು ಬೇಡ್ಕೊಂಡ್ರು ತಮಗೆ, ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಬೇಡ್ಕೊಂಡ್ರು ರೇಟ್ ಕಡಿಮೆ ಮಾಡ್ರಿ ಅಂತ ಪತ್ರಿಕೆ ನೋಡಿದ್ರೆ ದಿನನಿತ್ಯ ಅದೇ ವಿಷಯ ಇರ್ತೈತೆ. ಆದರೆ ಇಲ್ಲಿವರೆಗೂ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ, ಮಹಾರಾಷ್ಟ್ರದಲ್ಲಿ ಬೀಜದ ದರ ಹೆಚ್ಚಿದೆ ಅಂತ. ಹಾಗಾದ್ರೆ ನೀವು ಈ ವಿಷಯವನ್ನು ಮಹಾರಾಷ್ಟ್ರ ಕಡೆ ಕೈ ಮಾಡಿ ತೋರಿಸೋದಾದ್ರೆ ಅಲ್ಲಿ ಮದ್ಯದ ಬೆಲೆ ಭಾಳ ಕಡಿಮೆ ಅದ. ಕಡ ಬಡವರು ಕುಡ್ತಕ್ಕಂಥ ಏನು ಡ್ರಿಂಕ್ಸ್ ಅದಾವ ಇವತ್ತ ಅವು. ಉದಾಹರಣೆ ಒಂದು ಎಕ್ಸಾಂಪಲ್, ನೀವು ಒಂದ್ ಎರಡು ಕಂಪ್ನಿ ತಗೊಂಡ್ರೆ ಓಟಿ ಮತ್ತು ಬಿ ಪಿ ಎಚ್ ಹೆಚ್ಚು ಕುಡಿತಾರೆ ನೀವು ಸಾಮಾನ್ಯ ಕಾ ಸಾಮಾನ್ಯ ಕುಡಿತಕ್ಕಂಥದ್ದು. ಇವತ್ತು ಅದು ಒಂದೂರ ಇಪ್ಪತ್ತಿತ್ತು ನಮ್ಮ ಸರ್ಕಾರ ಇದ್ದಾಗ, ಅದನ್ನ ನೀವು ಒಂದೂರ ಎಂಬತ್ತು ಮಾಡಿ.
ಈ ರೀತಿ ನೀವು ಮದ್ಯದ ಬೆಲೆಯನ್ನು ಸಾಕಷ್ಟು ಇರಿಸಿರಿ, ಆದ್ರೆ ಬೀಜದ ನಾವು ರೈತರ ಸಮಸ್ಯೆ ಕೇಳಿದ್ರೆ ಅದಕ್ಕೆ ಉತ್ತರ ಕೊಡ್ತೀರಿ ನೀವು, ಮಹಾರಾಷ್ಟ್ರದಲ್ಲಿ ಬೀಜದ ದರ ಹೆಚ್ಚದ, ಇದು ಯಾವ ನ್ಯಾಯ? ಅದಕ್ಕೆ ಒಂದು ಒಂದು ಮಾತದ, ಗಾದೆ ಮಾತದ, ಒಕ್ಕಲಿಗ ಒಕ್ಕದಿದ್ದರೆ ಜಗವೆಲ್ಲ ಬಿಕ್ಕುವುದ ದೇಶ. ಈ ರೈತರ ಬಗ್ಗೆ ಇಂಥ ವಿಷಯಗಳು ನಮ್ಮ ಮುಖ್ಯಮಂತ್ರಿಗಳಿಗೆ ಸರ್ಕಾರ, ರಾಜ್ಯ ಸರ್ಕಾರ ತಿಳಿಬೇಕಾಗಿದೆ. ರೈತರಿಗೆ ಎಷ್ಟು ಇಂಪಾರ್ಟೆಂಟ್ ಅದ ಅಂತ. ರೈತರು ದುಡಿತಾರೆ ದೇಶ. ಇವತ್ತೆಲ್ಲ ಜನ ನಾವು ಮ- ಪ- ಪ- ಪಶು ಪಕ್ಷಿ ಇರ್ಬೋದು, ಸಾಮಾನ್ಯ ಮನುಷ್ಯರಿರ್ಬೋದು, ಪ್ರತಿಯೊಬ್ಬರು ಬದುಕೋದು ರೈತರ ಮೇಲೆ. ಆದ್ರೆ ಇವತ್ತು ಸರ್ಕಾರ ಬಂದು ಒಂದು ವರ್ಷ ಆದ್ರೂ ಕೂಡ ಇವತ್ತು ರೈತರ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲ. ಅದಕ್ಕೆ ಈ- ಆ ವಿಷಯವಾಗಿ ನಾನಿವತ್ತು ಅದನ್ನ ಆ ವಿಷಯವಾಗಿ ಇವತ್ತು ನಾನು ಕರೆದೀನಿ. ಸಾಕಷ್ಟು ಪತ್ರಿಕೆಯಲ್ಲಿ ಬಂದಿದ್ದ ವಿಷಯ ರೈತರ ಬಗ್ಗೆ ಇನ್ನೂ ಕೂಡ ಸರ್ಕಾರ ಏನು ಡಿಸಿಷನ್ ತಗೋಕತ್ತಿಲ್ಲ. ಇನ್ನು ಕೊನೆಯದಾಗಿ ಈ ಗ್ಯಾರಂಟಿಗಳ ಬಗ್ಗೆ, ಗ್ಯಾರಂಟಿ ಈಗ ಚರ್ಚೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನೇ ಮೊನ್ನೆ ಮಾತಾಡಿದ್ರು, ಇಲ್ಲ ಇವತ್ತು ನಾವು ಗ್ಯಾರಂಟಿಗಳನ್ನ ಬಂದ್ ಮಾಡೋದು ಚಲೋ ಅಧ್ಯಕ್ಷ. ನಾನು ನಿಮಗೆ ಪ್ರಶ್ನೆ ಮಾಡ್ತೀನಿ, ನೀವು ಗ್ಯಾರಂಟಿಗಳು ಯಾಕೆ ಕೊಟ್ಟಿರಿ? ವಿಧಾನಸಭೆಗೆಲ್ಲ ಕೊಟ್ಟಿರಿ, ವಿಧಾನಸಭೆಗೆಲ್ಲ ಕೊಟ್ಟದ ಗ್ಯಾರಂಟಿಗಳನ್ನ ಲೋಕಸಭೆಗೆ ಯಾಕೆ ಕಂಪೇರ್ ಮಾಡ್ತೀರಿ? ಈಗೂ ಕೂಡ ನಿಮ್ಮ ಗೋಲ್ಡ್ ಗ್ಯಾರಂಟಿಗಳಿಗೆ ನಂಬಿ ಸಾಕಷ್ಟು ಜನ ಓಟ್ ಹಾಕಿದ್ದಾರೆ ನಿಮ್ಗೆ ಇವಾಗ ಲೋಕಸಭೆಯಲ್ಲಿ ಕೂಡ. ಎಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅಲ್ಲಿ ನೀವು ಎರಡು ಸಾವಿರ ಕೊಡ್ತೀರಿ, ಅದ್ರ ಜೊತೆಗೆ ಎಂಟೂವರೆ ಸಾವಿರ ಕೊಡ್ಬೇಕು. ನಾವು ಎಲ್ಲಿಯೂ ಭಾರತೀಯ ಜನತಾ ಪಕ್ಷ ಯಾವ ರಾಜ್ಯ ಎಲ್ಲಿಯೂ ಕೂಡ ನಾವು ನಿಮ್ಮ ಗ್ಯಾರಂಟಿ ಬಗ್ಗೆ ವಿರೋಧ ಮಾಡಿಲ್ಲ. ನಾವು ಕೇಳಿದ್ದು ನಿಮ್ಮ ಗ್ಯಾರಂಟಿನೂ ಕೊಡ್ರಿ, ಅದ್ರ ಜೊತೆಗೆ ಡೆವಲಪ್ಮೆಂಟ್ ಅಭಿವೃದ್ಧಿ ಮಾಡಿರ್ತಕ್ಕಂಥ ಮಾತನ್ನು ಕೇಳಿದ್ವಿ. ಅಭಿವೃದ್ಧಿ ಕಡೆ ನಿಮ್ಗೆ ಲಕ್ಷ್ಯ ಇಲ್ಲ. ಅದನ್ನ ಬಿಟ್ಟು ಈ ಭಾರತೀಯ ಜನತಾ ಪಕ್ಷದವ್ರು ಕ್ವಶನ್ ಮಾಡಕತ್ತ ಅಂತೇಳಿ ಗ್ಯಾರಂಟಿ ಇರ್ತಕ್ಕಂಥ ನೀವು ಮಾಡುವಂಥ ಅವಶ್ಯಕತೆ ಇಲ್ಲ. ನೀವು ಗ್ಯಾರಂಟಿಯನ್ನು ಕಂಟಿನ್ಯೂ ಮಾಡ್ರಿ ಮಾಡಿ ಹೇಳೋದ್ ಮೂಲಕ ನಾನಿವತ್ತು ಪತ್ರಿಕಾಗೋಷ್ಠಿಯ ಎರಡು ವಿಷಯಗಳು ಮುಗಿಸ್ತೀನಿ. ಇದಕ್ಕೆ ಇದ್ರ ಬಗ್ಗೆ ಸರ ಜಿಲ್ಲಾ ಅಧಿಕಾರಿಗಳು, ಏನು ಕೃಷಿ ಅಧಿಕಾರಿಗಳು ಸ್ವಲ್ಪ ಜಾಗೃತಿ ವಹಿಸಿ ಅಂತವುಗಳನ್ನ ಹುಡುಕಿ ಅದಕ್ಕೆ ಅದಕ್ಕೆ ಆಕ್ಷನ್ ತಗೋಬೇಕು.
ಈಗ ನಿಮ್ಮ ರೈತ ಪರವಾದ ನಿಮ್ಮ ಇದಕ್ಕೆ ಹೇಳಿಕೆಗೆ ಸೀಮಿತ ಆಗುತ್ತಾ ಅಥವಾ ಮುಂದೆ ಏನಾದ್ರು ಹೋರಾಟಕ್ಕೆ ಏನಾದ್ರು?
ಸರ್, ಇದು ನನ್ನ ಈ ನನಗೆ ನೋವಾಗಿ ನಾ ಪತ್ರಿಕಾಗೋಷ್ಠಿ ಕರೆದಿದ್ದೀನಿ. ಯಾಕಂದ್ರೆ ಸಾಕಷ್ಟು ಪತ್ರಿಕೆಯಲ್ಲಿ ಓದಿದಾಗ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಬೀಜ ರೇಟ್ ಕಡಿಮೆ ಮಾಡಂದ್ರೂ ಕೂಡ ಸರ್ಕಾರದ ಬಗ್ಗೆ ಕಿಂಚಿತ್ತು ಕಾಳಜಿ ವಹಿಸದ ಕಾರಣ ಇವತ್ತು ನಾ ಈ ಪತ್ರಿಕಾಗೋಷ್ಠಿ ಕರೆದಿದ್ದೀನಿ. ಬರುವ ದಿನಮಾನದಲ್ಲಿ ಇದಕ್ಕೆ ಅವ್ರ ಸರ್ಕಾರ ಎಚ್ಚರಗೊಳ್ಳದೆ ಹೋದ್ರೆ ನಾನು ಇವತ್ತು ಸಾಕಷ್ಟು ಜಿಲ್ಲೆಯ ರೈತರನ್ನು ಕೂಡಿಸಿ ಸಿದ್ದೇಶ್ವರ ಗುಡಿಯಿಂದ ಡಿ ಸಿ ಅವರಿಗೆ ಒಂದು ಮನವಿಯನ್ನು ಕೊಡುವ ಮೂಲಕ, ಹೋರಾಟ ಮಾಡುವ ಮೂಲಕ ನಾನು ಇವತ್ತು ಸರ್ ಎಚ್ಚರಿಕೆ ಕೊಡ್ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಕೊಡ್ಲಿಕ್ಕೆ ಬಯಸ್ತೇನೆ.